ಬಟ್ ಇದನ್ನ ನಾನು ಒಂದು ಸಾರಿ ಟೆಸ್ಟ್ ಮಾಡಿಸ್ದೆ. ಯಾಕಂದ್ರೆ ನಾನು ಕಂಪ್ನಿಯವ್ರ ಜೊತೆ ಮಾತಾಡಿ ಫೇಸ್ಗೆ ಕ್ರೀಮ್ ಕೊಟ್ಟಿದ್ದೀರಾ, ಕೈಗೂ ಕಾಲುಗಳಿಗೆ ಅದೇ ತರ ಒಂದು ಕ್ರೀಮ್ ರೆಡಿ ಮಾಡ್ಕೊಡಿ ಅಂದಾಗ ಫೇಸಲ್ಲಿ ಏನು ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿರ್ತಾರೆ ಫೇಸ್ ಕ್ರೀಮ್ಗೆ, ಅದೇ ಇಂಗ್ರೀಡಿಯೆಂಟ್ಸ್ ಸ್ವಲ್ಪ ಆಸ್ it is ಹಿಂದೆ ಮುಂದೆ ಅದನ್ನೇ ಹಾಕಿ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡಿ ಇದು ಕೊಟ್ಟಿರೋದು. ಇದು ರೀಸನಬಲ್ ಪ್ರೈಸ್ ಇರುತ್ತೆ, ಪ್ರತಿಯೊಬ್ರು ಇದನ್ನ ಯೂಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಲಲಿತಾ ಮಾತಾಡ್ತಿರೋದು. ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇದು ಬಂದು ನನ್ನ ಎರಡನೇ ವಿಡಿಯೋ ಆಗಿರುತ್ತೆ. ಮೊದಲನೇ ವಿಡಿಯೋದಲ್ಲಿ ಜಸ್ಟ್ 15 ದಿನಕ್ಕೆ 300ಕ್ಕಿಂತ ಹೆಚ್ಚಿಗೆ ಜನ ಇದನ್ನ ತಗೊಂಡಿದ್ದೀರಾ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಫ್ರೆಂಡ್ಸ್. ಇದೇನಪ್ಪಾ ಅಂತ ಅಂದ್ರೆ ಫ್ರೆಂಡ್ಸ್, ಇದು ಕೈಯು ಕಾಲುಗಳು ಬೆಳಗಾಗುವ ಕ್ರೀಮ್, ಅಂದ್ರೆ ಬಾಡಿ ಲೋಷನ್. ಬಾಡಿ ಲೋಷನ್ ಯಾವ್ದಪ್ಪ ಅಂದ್ರೆ ಸ್ಕಿನ್ ವೈಟ್ನಿಂಗ್ ಬಾಡಿ ಲೋಷನ್ ಅನ್ಬಿಟ್ಟು. ಫ್ರೆಂಡ್ಸ್, ಇದು ಸುಮಾರು ಜನ ಎಲ್ಲರಿಗೂ ಗೊತ್ತು, ನಮಗೂ ನಿಮ್ಗೆಲ್ಲರಿಗೂ ಗೊತ್ತು. ಬಾಡಿ ಲೋಷನ್ ನಾವೇನು ಹಚ್ಚುತ್ತೀವಿ, ಪ್ರತಿಯೊಂದು ಕಂಪ್ನಿದು ಕೂಡ ನಾವು ಬೆಳಗಾಗೆದ್ರೆ ಸ್ನಾನ ಮಾಡಿದಾಗ ಫ್ರೆಶ್ ಅಪ್ ಆದಾಗ ಒಂದು ಬಾಡಿ ಲೋಷನ್ ಹಚ್ಚುತ್ತೀವಿ. ಆದರೆ ಈ ಬಾಡಿ ಲೋಷನ್ ಅಲ್ಲಿ ಏನಪ್ಪಾ ಡಿಫ್ರೆನ್ಸ್ ಅಂದ್ರೆ ಫ್ರೆಂಡ್ಸ್, ಇದು ಆಯುರ್ವೇದಿಕ್ ಪ್ರಾಡಕ್ಟ್ ಆಗಿರೋದ್ರಿಂದ ನಾನು ಸುಮಾರು ಎರಡು ತರ ಕ್ರೀಮು ನನ್ಗೆ ಏನು ಫೇಸ್ ಕೊಟ್ಟಿದ್ದೀನಿ, ಫೇಸ್ ಅಷ್ಟೇ ರಿಸಲ್ಟು ಕೈ ಕಾಲುಗಳು ಬೆಳಗಾಗ ಕೊಡ್ತಾ ಇದೀನಿ ಫ್ರೆಂಡ್ಸ್. ಇದು ನಿಜವಾಗ್ಲೂ ನನ್ನ ಒಂದು ವಿಡಿಯೋದಲ್ಲಿ ಸುಮಾರು 300ಕ್ಕಿಂತ ಹೆಚ್ಚಿಗೆ ಜನ ತಗೊಂಡು ಅದು ರಿವ್ಯೂ ಕೂಡ ನಮ್ಗೆ ಹೇಳ್ತಾ ಇದ್ದೀರಾ. ಅಷ್ಟು ಜನದ ನಂಬರು ಗ್ರೂಪ್ ನಲ್ಲಿ ಇರುತ್ತೆ, ಗ್ರೂಪ್ ಅಲ್ಲಿ ರಿವ್ಯೂ ಹಾಕ್ತಾ ಇರ್ತೀನಿ. ಮತ್ತೆ ನಿಮ್ಮಗಳ ಒತ್ತಾಯದ ಮೇರೆಗೆ ಮತ್ತೆ ಇದನ್ನ ವಿಡಿಯೋ ಮಾಡ್ತಾ ಇದೀನಿ ಫ್ರೆಂಡ್ಸ್. ಇದು ಏನಪ್ಪಾ ಅಂತಂದ್ರೆ ಫ್ರೆಂಡ್ಸ್, ಇದು ಸ್ಕಿನ್ ವೈಟ್ನಿಂಗ್ ಬಾಡಿ ಲೋಷನ್ ಅಂತ ನಾನು ಕೊಡ್ತಾ ಇರೋದು. ಇದು ಬಂದು 100 ml ಇರುತ್ತೆ, 100 ಗ್ರಾಮ್ಸ್ ಇರುತ್ತೆ. ಇದು ಪ್ರೈಸ್ ಕೂಡ ಬಂದು ರೀಸನಬಲ್ ಪ್ರೈಸ್ ಇರುತ್ತೆ. ಇದು ಜಸ್ಟ್ 150 ರುಪೀಸ್ ಆಗಿರುತ್ತೆ ಫ್ರೆಂಡ್ಸ್. ಇದು ನಿಜ ಹೇಳ್ಬೇಕು ಅಂದ್ರೆ ನಮ್ಮ ಸ್ಕಿನ್ ಅಲ್ಲಿರೋ ಡೆಡ್ ಸ್ಕಿನ್ ರಿಮೂವ್ ಆಗುತ್ತೆ ಫಸ್ಟ್ ಆಫ್ ಆಲ್ ಒಂದು. ಎರಡನೇದು ಬಂದು ಟ್ಯಾನ್ ರಿಮೂವ್ ಆಗುತ್ತೆ. ಯಾಕಂದ್ರೆ ನಾವೆಲ್ಲ ಗಾಡಿ ಓಡಿಸ್ಬೇಕಾದ್ರೆ ಮುಖ ಬೆಳ್ಳಗಿರುತ್ತೆ, ಕೈ ಕಾಲುಗಳೆಲ್ಲ ಬೆಳಗಿರಲ್ಲ ಅಂತ ಒಂದು ಡೌಟು. ಬಟ್ ಇದರಲ್ಲಿ ನಾವು ಬಾಡಿ ಲೋಷನ್ ಯೂಸ್ ಮಾಡೋದ್ರಿಂದ ಫುಲ್ಲು ಸಾಫ್ಟ್ನೆಸ್ ಬರುತ್ತೆ. ಯಾಕಂದ್ರೆ ನಾವು ಯಾವುದೇ ಬಾಡಿ ಲೋಷನ್ ಬೇರೆದು ಯೂಸ್ ಮಾಡಿದಾಗ just 10 minutes half an hour ಅಷ್ಟೇ ಇರುತ್ತೆ. ಬಟ್ ನೀವು ಇದನ್ನ ತಗೊಂಡು ಯೂಸ್ ಮಾಡಿ ನೋಡಿ, ಒಂದು ನೋಡಿ ನಾನು ಬೆಳಿಗ್ಗೆ ಹಚ್ಚಿರೋದು ಎಷ್ಟು ಸಾಫ್ಟ್ನೆಸ್ ಫ್ರೆಶ್ನೆಸ್ ಇದೆ ಅಂದ್ರೆ, ನಾನೀಗ ವಿಡಿಯೋ ಮಾಡ್ತಿರೋದು 7 ಗಂಟೆ 7 o'clock ಅಲ್ಲಿ. ಬಟ್ ಮುಖದ ಏನ್ ಫ್ರೆಶ್ನೆಸ್ ಇದೆ, ನಾನೇನೂ ಮೇಕಪ್ ಮಾಡಿಲ್ಲ, ಮುಖದ ಫ್ರೆಶ್ ಮತ್ತೆ ಕೈ ಕಾಲು. ಸುಮಾರು ಜನ ಕೇಳ್ತಾರೆ ಫೇಸ್ ಹೆಂಗಿದೆಯೋ ನಿನ್ ಕೈ ಕಾಲು ಹೆಂಗಿಲ್ಲ, ಅದಕ್ಕೆ ಏನ್ ಮಾಡ್ಕೋತೀಯ ಅಂತ. ಬಟ್ ಇದನ್ನ ನಾನು ಒಂದು ಸಾರಿ ಟೆಸ್ಟ್ ಮಾಡಿಸ್ದೆ. ಯಾಕಂದ್ರೆ ನಾನು ಕಂಪ್ನಿಯವ್ರ ಜೊತೆ ಮಾತಾಡಿ ಫೇಸ್ಗೆ ಕ್ರೀಮ್ ಕೊಟ್ಟಿದ್ದೀರಾ, ಕೈಗೂ ಕಾಲುಗಳಿಗೆ ಅದೇ ತರ ಒಂದು ಕ್ರೀಮ್ ರೆಡಿ ಮಾಡ್ಕೊಡಿ ಅಂದಾಗ ಫೇಸಲ್ಲಿ ಏನು ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿರ್ತಾರೆ ಫೇಸ್ ಕ್ರೀಮ್ಗೆ, ಅದೇ ಇಂಗ್ರೀಡಿಯೆಂಟ್ಸ್ ಸ್ವಲ್ಪ ಆಸ್ it is ಹಿಂದೆ ಮುಂದೆ ಅದನ್ನೇ ಹಾಕಿ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡಿ ಇದು ಕೊಟ್ಟಿರೋದು. ಇದು ರೀಸನಬಲ್ ಪ್ರೈಸ್ ಇರುತ್ತೆ. ಪ್ರತಿಯೊಬ್ಬರು ಇದನ್ನ ಯೂಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದ್ರೆ ಒಂದು ಸರಿ ಯೂಸ್ ಮಾಡಿದಾಗ ಕೊಡ್ತಾ ಇರೋದು ಜಾಸ್ತಿ ಅಮೌಂಟ್ ಅಲ್ಲ, ಸ್ಮಾಲ್ ಅಮೌಂಟು. ಜಾಸ್ತಿ ಅಮೌಂಟ್ ನಾನು ಕೂಡ ತಗೋತಾ ಇಲ್ಲ. ಬಟ್ ನನಗೆ ಬೇಕಾಗಿರೋದು ರಿಸಲ್ಟ್ ನೀವು ನೋಡಬೇಕು. ರಿಸಲ್ಟ್ ನೋಡಿ, ಈಗ ನನ್ನ ಹತ್ರ ಸುಮಾರು 25 ಪ್ರಾಡಕ್ಟ್ ನೀವು ತಗೋತಾ ಇದ್ದೀರಾ. 25 ಪ್ರಾಡಕ್ಟಲ್ಲಿ ಸುಮಾರು ಎಲ್ಲ ಪ್ರಾಡಕ್ಟು ಬುಕ್ ಮಾಡ್ತೀರಾ. ನಾನು ತೋರಿಸಿದ ಒಂದು ಪ್ರಾಡಕ್ಟಿಂದ ಇವತ್ತು 25 ಪ್ರಾಡಕ್ಟ್ವರೆಗೂ ನಾವು ನನ್ನನ್ನು ಬೆಳೆಸಿದ್ದೀರಾ ಅಂತ ಹೇಳಿದ್ರೆ ಇದಕ್ಕೆಲ್ಲ ನೀವೇ ಕಾರಣ. ಸೊ ಅದಕ್ಕಾಗಿ ನಾನು ಮತ್ತೆ ಇದು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಪ್ರೈಸು ಕೂಡ ರೀಸನಬಲ್ ಆಗಿರುತ್ತೆ. ಪ್ರತಿಯೊಬ್ಬರು ಕೂಡ ಒಂದ್ಸಾರಿ ಯೂಸ್ ಮಾಡಿ. ಯಾಕಂದ್ರೆ ನೋಡಿ, ಯಾವುದೇ ಬಾಡಿ ಲೋಷನ್ ಅಲ್ಲಿ ತೆಳು ಇರುತ್ತೆ ಸ್ವಲ್ಪ, ಬಟ್ ಇದ್ರಲ್ಲಿ ನೋಡಿ ಥಿಕ್ನೆಸ್ ಇರುತ್ತೆ. ಇದು ನಿಜವಾಗ್ಲೂ ನಾವೇನ್ ಫೇಸ್ ಕ್ರೀಮ್ ಹಚ್ಚುತ್ತೀವಿ ಅದೇ ಲುಕ್ನೆಸ್ ಇರುತ್ತೆ, ಎಷ್ಟು ಸಾಫ್ಟ್ನೆಸ್ ಇರುತ್ತೆ. ಟ್ಯಾನು, ಯಾಕಂದ್ರೆ ನಾವು ಗಾಡಿಗಳು ಓಡಿಸ್ಬೇಕಾದ್ರೆ ತುಂಬಾ ಬಿಸಿಲು, ಎಷ್ಟೇ ಇದು ಹೋದ್ರೂ ಶೈನಿಂಗ್ ಇರುತ್ತಲ್ಲ, ನಾವು ಮೇಕಪ್ ಏನ್ ಮಾಡಿರ್ತೀವಿ ಅದೇ ತರ ಇದು ಕೈಗೂ ಕೂಡ ಇರುತ್ತೆ. ನೋಡಿ, ನಾನು ಏನೂ ಇದು ಮಾಡಿಲ್ಲ, ಎಷ್ಟು ಕೈ ಎಷ್ಟು ಕಲರ್ ಬಂದಿದೆ. ಎಲ್ಲ ಕೇಳ್ತಾರೆ ನೀವು ಕೈ ಕಾಲುಗಳು ಕೂಡ ಕ್ರೀಮ್ ಹಚ್ಕೋತೀರ ಅಂತ. ನಾನು ಯಾವ ಕ್ರೀಮ್ ಹಚ್ಚಲ್ಲ, ನಾನು ಹಚ್ಚೋದು ಇದೇನೆ. ಅದೇ ಪ್ರಕಾರ ನಿಜವಾಗ್ಲೂ ನನಗಿಷ್ಟ ಆಗಿರೋದ್ರಿಂದ ನಾನು ಓಪನ್ ಆಗಿ ಧೈರ್ಯವಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಚೆನ್ನಾಗಿರೋದ್ರಿಂದ ಆರಾಮಾಗಿ ಪ್ರತಿಯೊಬ್ರು ತಗೊಳ್ಳಿ. ಜಸ್ಟ್ ಒಂದು ವಿಡಿಯೋಗೆನೆ 300 ಮೆಂಬರ್ಸ್ಗಿಂತ ಹೆಚ್ಚಿಗೆ ತಗೊಂಡಿದ್ದೀರಾ ಅಂದ್ರೆ ನನಗೊಂದು ಖುಷಿಯಾದ ವಿಚಾರ. ಯಾಕಂದ್ರೆ ಎಲ್ಲರೂ ಕೇಳ್ತಾ ಇರ್ತೀರಾ ಮತ್ತೆ ವಿಡಿಯೋ ಮಾಡಿ, ಇವತ್ತು ಕೂಡ ಅದನ್ನೇ ಬುಕ್ ಮಾಡ್ತಾ ಇರ್ತೀರಾ, ಬಾಡಿ ಲೋಷನ್ ಬೇಕು ಬಾಡಿ ಲೋಷನ್ ಬೇಕು ಅಂದ್ಬಿಟ್ಟು ಮತ್ತೆ ಅದಕ್ಕೆ ವಿಡಿಯೋ ಮಾಡ್ತಾ ಇರೋದು. ದಯವಿಟ್ಟು ಯಾರಿಗಾದ್ರೂ ಬೇಕಾದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನೆಲ್ ನೋಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ಗೆ ಒತ್ತಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತೆ ಈ ಚಾನೆಲ್ ನೋಡಿ ಅಂತ ಹೇಳ್ತಾ ಇರೋದು. ಯಾಕಂದ್ರೆ ಇದು ನನ್ನ ಚಾನೆಲ್ ಬಂದು ಬಿಸ್ನೆಸ್ ರಿಲೇಟೆಡ್. ಯಾಕಂದ್ರೆ ಸ್ಯಾರೀಸ್ ಇರ್ಬೋದು, 1 ಗ್ರಾಮ್ ಗೋಲ್ಡ್ ಇರ್ಬೋದು, ಬುಟಿಕ್ ಐಟಮ್ಸ್ ಇರ್ಬೋದು, ಇದು ಬ್ಯೂಟಿ ಪಾರ್ಲರ್ದ ಐಟಮ್ಸ್ ಇರ್ಬೋದು, ಪ್ರತಿಯೊಂದು ಇರುತ್ತೆ. ಮತ್ತೆ ಒಂದೊಂದು ಅನುಭವಗಳು ಇದು ಇರ್ಬೋದು. ಒಂದೇ ಬಿಸ್ನೆಸ್ ಅಲ್ಲಿ ಇರೋದ್ಕಿಂತ ಹಲವಾರು ಬಿಸ್ನೆಸ್ಗಳಲ್ಲಿ ನನಗಾಗಿರೋ ಅನುಭವಗಳು ಹೇಳ್ತಾ, ಅದೇ ರೀತಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಪ್ರತಿಯೊಂದು ಪ್ರಾಡಕ್ಟ್ ಚೆನ್ನಾಗಿರೋ ಒಳ್ಳೆ ಒಳ್ಳೆದನ್ನ ತೋರಿಸ್ತಾ ಇದ್ದೀನಿ. ಸೊ ಹಂಗಾಗಿ ಯಾರಿಗಾದ್ರೂ ಬೇಕಾದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಪೂರ್ತಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು body lotion, skin whitening body lotion ಬಗ್ಗೆ ಇನ್ನೂ ಏನೇ ಡೌಟ್ ಇದ್ರೂ ನನಗೆ ಕಾಲ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. Thank you.